ಎಲ್ಲರಿಗೂ ನಮಸ್ಕಾರಗಳು. Shreerasvi YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮನೆಯಲ್ಲಿಯೇ ಬಹಳ ಸುಲಭವಾಗಿ ಮತ್ತು ಸರಳವಾಗಿ ಫಾಲುದ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಅದಕ್ಕೆ ನಾವು ಮೊದಲಿಗೆ ರಬ್ಡಿಯನ್ನು ತಯಾರಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾನು ಅದಕ್ಕೆ ಸುಮಾರು 1 ಗ್ಲಾಸ್ನಷ್ಟು ಹಾಲನ್ನು ತಗೊಂಡಿದ್ದೇನೆ. ಅದನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಲು ಸ್ವಲ್ಪ ಕಾದ ನಂತರ ನಾನೊಂದು 3-4 ಸ್ಪೂನ್ನಷ್ಟು ಹಾಲನ್ನು ಎತ್ತಿಟ್ಕೋತಾ ಇದ್ದೀನಿ. ಅದಕ್ಕೆ ಒಂದು 8-10 ಕೇಸರಿಯ ದಳಗಳನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಬಿಸಿ ಹಾಲಿಗೆ ಕೇಸರಿ ದಳಗಳನ್ನು ಸೇರಿಸೋದ್ರಿಂದ ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಕಲರಿಗೋಸ್ಕರ ಯಾವುದೇ ರೀತಿಯಾದಂಥ ಆರ್ಟಿಫಿಷಿಯಲ್ ಫುಡ್ ಕಲರನ್ನು ಯೂಸ್ ಮಾಡ್ತಾ ಇಲ್ಲ. ಅದರ ಬದಲಾಗಿ ಕೇಸರಿಯನ್ನು ಬಳಸ್ತಾ ಇದ್ದೇನೆ. ಕೇಸರಿಯನ್ನು ಬಳಸೋದ್ರಿಂದ ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಲು ಕುದಿ ಬಂದ ನಂತರ ಅದಕ್ಕೆ ಚೆನ್ನಾಗಿ ಕುದಿ ಬರಬೇಕು. ಅದು ಯಾವುದೇ ರೀತಿಯಾದಂತಹ ಗಂಟುಗಳು ಬರದೇ ಇರೋ ರೀತಿಯಲ್ಲಿ ಅದನ್ನು ಆಗಾಗ ಕೈಯಾಡಿಸ್ಕೊಳ್ತಾ ಇರಬೇಕು. ನಂತರದಲ್ಲಿ ಹಾಲಿಗೆ ನಾನಿಲ್ಲಿ 7-8 ಚಮಚದಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನಿಮ್ಮ ಸಕ್ಕರೆ ಕರಗೋ ತನಕ ಹಾಲನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಂತರ ನಾವು ಕೇಸರಿ ಹಾಲನ್ನು ತಯಾರಿಸ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಂಡು ಮತ್ತೆ ಚೆನ್ನಾಗಿ ಗಂಟುಗಳು ಬರದೇ ಇರೋ ರೀತಿಯಲ್ಲಿ ಕೈಯಾಡಿಸ್ಕೊಳ್ಬೇಕಾಗತ್ತೆ. ಹಾಲು ನಾವೇನು ಹಾಕಿದ್ವಲ್ಲ ಅದು ಕುದ್ದು ಕುದ್ದು ಏನಾಗ್ತಾ ಬರಬೇಕು, ಗಟ್ಟಿ ಆಗ್ತಾ ಬರಬೇಕು. ಅಂದರೆ ರಬ್ಡಿಯ ಹದಕ್ಕೆ ಬರಬೇಕು. ಗಟ್ಟಿ ಅಂದರೆ ತುಂಬ ಗಟ್ಟಿಯಾಗುವಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಗಟ್ಟಿಯಾದರೆ ಸಾಕು. ಇಷ್ಟ ಆದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಅದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ನಂತರ ಒಂದು 2ರಿಂದ 3 ಗಂಟೆಗಳ ಕಾಲ ಇದನ್ನು ಫ್ರಿಜ್ನಲ್ಲಿ ಇಟ್ಕೊಳ್ಬೇಕು. ಈಗ ನಾವು ಫಾಲುದಕ್ಕೆ ಸೇವನ್ನು ತಯಾರಿಸ್ಕೊಳ್ಬೇಕು, ಶಾವಿಗೆಯನ್ನು ತಯಾರಿಸ್ಕೊಳ್ಬೇಕು. ಇದನ್ನು ಕೂಡ ನಾನು ಮನೆಯಲ್ಲಿಯೇ ತಯಾರಿಸ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಇದನ್ನು ಕಾರ್ನ್ಫ್ಲೋರನ್ನು ಬಳಸಿ ಮಾಡ್ತಾರೆ, ಇಲ್ಲ ಕಸ್ಟರ್ಡ್ ಪೌಡರನ್ನು ಉಪಯೋಗಿಸ್ಕೊಂಡು ಕೂಡ ಮಾಡಬಹುದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ರೈಸ್ ಫ್ಲೋರನ್ನು ಉಪಯೋಗಿಸಿ ಮಾಡಿ ತೋರಿಸ್ತಾ ಇದ್ದೇನೆ. ಒಂದು 2ರಿಂದ 3 ಚಮಚ ಅಕ್ಕಿ ಹಿಟ್ಟನ್ನು ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಬೆರೆಸಿ ಗಂಟುಗಳು ಇಲ್ಲದೆ ಇರೋ ರೀತಿಯಲ್ಲಿ ಅದನ್ನು ತಯಾರಿಸ್ಕೊಂಡಿದ್ದೀನಿ. ನಂತರ ಒಂದು ಒಲೆ ಮೇಲೆ ಒಂದು ಪ್ಯಾನ್ಗೆ ಇದನ್ನು ವರ್ಗಾಯಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಯಾವುದೇ ರೀತಿ ಗಂಟುಗಳು ಆಗದೆ ಇರೋ ರೀತಿಯಲ್ಲಿ ನಾವು ಕೈಯಾಡಿಸ್ಕೊಳ್ತಾ ಇರಬೇಕಾಗತ್ತೆ. ಇದನ್ನು ತಯಾರಿಸ್ಕೊಳ್ಳೋದಕ್ಕೆ ಜಾಸ್ತಿ ಸಮಯ ಬೇಕಾಗಿಲ್ಲ, ಒಂದು 4ರಿಂದ 5 ನಿಮಿಷದಲ್ಲಿ ಇದು ಆಗೋಗುತ್ತೆ. ಈ ರೀತಿಯಾಗಿ ಇದು ತಳ ಬಿಟ್ಕೊಂಡು ಬರಬೇಕು. ಪಾತ್ರೆಯ ತಳ ಬಿಟ್ಕೊಂಡು ಬರ್ತಾ ಇದೆ ಅಂದರೆ ಇದು ಆಗಿದೆ ಅಂತ ಹೇಳಿ ಅರ್ಥ. ನಂತರ ಇದನ್ನು ಬಿಸಿಯಾಗಿ ಇರಬೇಕಿದ್ರೇ ನಾವು ಒಂದು ಚಕ್ಲಿ ಮೇಕರನ್ನು ತಗೊಂಡು ನಾವು ಶಾವಿಗೆಯನ್ನು ಒತ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಐಸ್ ಇರುವಂತಹ ನೀರನ್ನು ತೆಗೆದುಕೊಂಡಿದ್ದೇನೆ. ನೀರಿಗೆ ಐಸನ್ನು ಹಾಕಿ ಇಟ್ಕೊಂಡಿದ್ದೀನಿ. ಈಗ ಬಿಸಿಯಾಗಿರಬೇಕಿದ್ರೇ ಚಕ್ಲಿ ಮೇಕರ್ಗೆ ಈ ಹಿಟ್ಟನ್ನು ಹಾಕ್ಕೊಂಡು ನಾವು ಒತ್ಕೊಳ್ಬೇಕಾಗತ್ತೆ. ನೋಡಿ, ಶಾವಿಗೆ ಚೆನ್ನಾಗಿ ಬರ್ತಾ ಇದೆ. ಈ ರೀತಿ ಬಿಸಿಯಾಗಿರಬೇಕಿದ್ರೇ ಕೋಲ್ಡ್ ವಾಟರಲ್ಲಿ ಇದನ್ನು ಒತ್ಕೋಬೇಕಾಗತ್ತೆ.
ನೋಡಿ, ಶಾವಿಗೆ ತುಂಬ ಚೆನ್ನಾಗಿ ಬಂದಿದೆ. ನಂತರ ನೀರನ್ನು ಸೋಸಿ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳಿ. ಈಗ ನಾವು ಕಾಮಕಸ್ತ್ರಿ ಬೀಜವನ್ನು ರೆಡಿ ಮಾಡ್ಕೊಳ್ಬೇಕು. ಸಬ್ಜಾ ಸೀಡನ್ನು ಅಥವಾ ಚಿಯಾ ಸೀಡ್ ಅಂತ ಏನು ಕರಿತೀವಿ ಅದನ್ನು ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ನಾನಿಲ್ಲಿ 2ರಿಂದ 3 ಚಮಚದಷ್ಟು ಕಾಮಕಸ್ತ್ರಿ ಬೀಜಗಳನ್ನು ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಒಂದು ಅರ್ಧ ಮುಕ್ಕಾಲು ಗಂಟೆ ಇದನ್ನು ನೆನೆಸಿಟ್ಕೊಳ್ಬೇಕಾಗತ್ತೆ. ಇಷ್ಟನ್ನು ಮಾಡಿಕೊಂಡ್ರೆ ನಮಗೆ ಫಾಲೂದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ತಯಾರಿಸ್ಕೊಂಡಾಗ ಆಗುತ್ತೆ. ಈಗ ನಾವು ಫಾಲೂದವನ್ನು ರೆಡಿ ಮಾಡ್ಕೊಳ್ಳೋಣ. ನಂತರ ಒಂದು ಗ್ಲಾಸ್ಗೆ 1ರಿಂದ 2 ಚಮಚದಷ್ಟು ನಾವು ನೆನೆಸಿಟ್ಕೊಂಡಿರುವಂಥ ಕಾಮಕಸ್ತ್ರಿ ಬೀಜವನ್ನು ಸೇರಿಸ್ಕೊಂಡು ಅದರ ಮೇಲೆ ಮತ್ತೆ ನಾವು ಒಂದೆರಡು ಚಮಚದಷ್ಟು ಶಾವಿಗೆಯನ್ನು, ಸೇವನ್ನು ಹಾಕ್ಕೊಳ್ಬೇಕು. ನಂತರ ಫ್ರಿಜ್ನಲ್ಲಿ ಇಟ್ಟಂತಹ ರಬ್ಡಿಯನ್ನು ಸೇರಿಸ್ತಾ ಇದ್ದೇನೆ. ಇದರ ಜೊತೆಗೆ ಮಾವಿನ ಹಣ್ಣಿನ ಹೋಳುಗಳನ್ನು ಬೇಕಿದ್ರೂ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಸ್ಟ್ರಾಬೆರಿ ಸಿರಪ್ ಆಗಲಿ ಅಥವಾ ರೋಸ್ ಸಿರಪ್ ಆಗಲಿ ಯಾವುದನ್ನು ಕೂಡ ಬಳಕೆ ಮಾಡ್ತಾ ಇಲ್ಲ. ಆದಷ್ಟು ಸರಳವಾಗಿ ಇದನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಮ್ಯಾಂಗೋ ಐಸ್ ಕ್ರೀಮನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಮನೆಯಲ್ಲೇ ಮಾಡಿರುವಂಥದ್ದು. ನಾನು ಆಲ್ರೆಡಿ ವಿಡಿಯೋವನ್ನು ಹಾಕಿದ್ದೀನಿ, ಬೇಕಾದರೆ ನೀವು ನೋಡ್ಬೋದು. ಇದಕ್ಕೆ ನಾನು ಬಾದಾಮಿ ಗೋಡಂಬಿಯನ್ನು ಬಳಸ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.